ನಮಸ್ಕಾರ, ನಾನು ರಾಘವೇಂದ್ರ ರತ್ನಾಕರ್ ಅಣ್ವೇಕರ್, ಅಂತಾರಾಷ್ಟ್ರೀಯ ಕ್ರೀಡಾಪಟು. ಕರ್ನಾಟಕ ರಾಜ್ಯವನ್ನು ಪ್ರತಿನಿಧಿಸಿ ಹಲವಾರು ಪದಕಗಳನ್ನು ಗೆದ್ದಿದ್ದೇನೆ ಈ ಭಾರತ ದೇಶಕ್ಕಾಗಿ, ಈ ನಮ್ಮ ರಾಜ್ಯಕ್ಕಾಗಿ. ಬನ್ನಿ, ನಮ್ಮೆಲ್ಲರ ಹಕ್ಕು ಕ್ರೀಡೆಯಲ್ಲಿ ಹೇಗೆ ಭಾಗವಹಿಸಿ ಪದಕಗಳು ಗೆಲ್ಲುವುದು, ಭಾಗವಹಿಸುವುದು ಹೇಗೆ ಮುಖ್ಯವೋ ಹಾಗೆ 18 ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬರೂ ನಾವು ನಮ್ಮ ಹೆಸರನ್ನು ಮತದಾರ ಪಟ್ಟಿಯಲ್ಲಿ ಸೇರಿಸಿ ನಾವು ಮತದಾನವನ್ನು ಮಾಡಬೇಕು. ಮತದಾನ ಮಾಡುವುದು ನಮ್ಮೆಲ್ಲ ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ನಾವು ನಮ್ಮ ಹಕ್ಕನ್ನು ಚಲಾಯಿಸೋಣ, ಎಲ್ಲರೂ ಕೂಡಿ ಮತದಾನವನ್ನು ಮಾಡೋಣ. ಬನ್ನಿ.
Green chilli, cabbage, beans, cauliflower, onion, beans, cauliflower, onion, horseradish, green chilli, cabbage, beans, cauliflower, onion.
ಈ ಧ್ವನಿ ಎಲ್ಲಿಂದ ಬರ್ತಾ ಇದೆ? ಏಯ್, don't waste the water.
Pumpkin, ladies finger, drumstick, eggplant, radish, cucumber, carrot, green peas. Pumpkin, ladies finger, drumstick, eggplant. ಬರ್ರಿ ಅಕ್ಕಾರ ಬರ್ರಿ, ಏನ್ ಬೇಕು ತಗೋರ್ಲ. ಯಾಕ್ರಿ ಭಾಳ ದಿನ ಆದ್ಮೇಲೆ ಬಂದ್ರಿ? ಹಾ, ಅಂದಂಗ ಅಕ್ಕಾರ, ನಿಮ್ ಪದ್ಮಾ ಅಕ್ಕಾರ ತೀರ್ಕೊಂಡ್ರಂತ ಕೇಳಿ ಭಾಳ ಮನ್ಸಿಗೆ ನೋವಾತ್ ನೋಡ್ರಿ. ಅಂತ ವ್ಯಕ್ತಿನ ಹುಡುಕ್ಬೇಕಂದ್ರ ಕೋಟಿಗೊಬ್ರು ಅದಾರ ನೋಡ್ರಿಪ್ಪ ಅವ್ರ.
ಏನು ಮಾಡೋದು, ದೇವ್ರ ಕರೆದಾಗ ಹೋಗಬೇಕಲ್ಲ. ಇವತ್ತು ಅವಳು, ನಾಳೆ ನಾವು.
ಕರೇನ ಐತ್ ಬಿ. ಹಾ, ಮತ್ತ ಅದು ವೋಟರ್ ಐಡಿ ಇತ್ತ ಅವ್ರ ಹೆಸರು ತೆಗದ್ರು ಇಲ್ಲೋ? ಇಲ್ಲಾಂದ್ರೆ ಎಲ್ಲಾರು ದುರುಪಯೋಗ ಮಾಡ್ಕೊಂಡ್ಬಿಡ್ತಾರ್ರಿ ಅದನ್ನ.
ಹೌದು, ಅಂಗನವಾಡಿ ಟೀಚರ್ಗ ಹೇಳಿದೀವು, ಅರ್ಜಿ ಕೊಟ್ಟದೀವು, ಅವರೆಲ್ಲ ಸರಿ ಮಾಡ್ತಾನೆಂದು ಹೇಳಿದಾರ.
ಚಲೋ ಕೆಲ್ಸ ಮಾಡಿರ್ ನೋಡ್ರಿ. ಮತ್ ಸಣ್ಣಕ ಮರ್ತ ಬಿಟ್ಟಿನ್ರಿ, ನಿಮ್ ಮಗನ್ ಮದುವೆ ಆಗಿ 7 ವರ್ಷ ಆತಂತ ಅಲ್ಲೆಲ್ಲೇ ಮಾತಾಡೋದ್ ಕೇಳಿಸ್ಕೊಂಡಿನ್ರಿ. ಮತ್ತೇನ್ರಿ ಮಕ್ಕಳ ಮರಿ ಏನ್ರಿ ಅದನ್ನು ಇಲ್ಲೋ ರೀ?
ಓ, ಈಗ ನನ್ನ ಸೊಸಿ ಹೊಟ್ಟಿದ್ದಾಳ ಯವ್ವ.
ಹೌದ್ರಿ, ಚಲೋ ಆತ್ ನೋಡ್ರಿ. ಅಂದ್ರೆ ಏನ್ರಿ ನಮ್ಮೊಂದ್ ಅಜ್ಜ ಪ್ರಮೋಷನ್ ತಗೊಂಡವ್ರ ನೀವ, ಪ್ರಮೋಷನ್ ಆಗ್ತೀರಿ. ಮತ್ತೇನ್ ಕಾಯಿಪಲ್ಲೆ ಬೇಕು ತಗೊಳ್ರ, ಎಲ್ಲಾ ಫ್ರೆಶ್ ಐತ್ ನೋಡ್ರಿ.
ಕಾಯಿಪಲ್ಯ ಅದು ಏನ್ ಬೇಡ, ಸ್ವಲ್ಪ ಪಲ್ಯನ ಅಷ್ಟ ಕೊಡಿ.
ಯಾಕ್ರಿ ಎಲ್ಲಾ ಫ್ರೆಶ್ ಐತಿ, ಏನ್ರಿ ಕಾಯಿಪಲ್ಲೆ ತಗೋರ್ಲ?
ಬ್ಯಾಡ, ಈಗ ಸೊಪ್ಪಲ್ಲಿನ ತಗೊಂಡು ಹೋದ್ರ ಆರೋಗ್ಯಕ್ಕೆ ಚಲೋ ಅಲ್ಲ, ಅದಕ್ಕೆ ಸೊಪ್ಪಲ್ಲಿ ಅಷ್ಟ ಕೊಡು.
ಆಯ್ತಾಯ್ತ ತಮ್ಮ, ಅವ್ರಿಗೆ ಸೊಪ್ಪು ಕಟ್ ಕೊಡಪ್ಪ. ಇದ್ ಕೊಡ್ಲಿರ ಮತ್ತೆ ಇದ್ರಿ ಇದು ಅಂತೈತೆ. ಮತ್ ಬರ್ರಿ ಅಕ್ಕಾರ.
ಬರ್ರಿ ಅಕ್ಕ, ಏನ್ ಬೇಕು ತಗೋರ್ಲ.
अर्धा किलो वांगी द्या.
20 ರೂಪಾಯಿ ಪಾವ್ ಕಿಲೋ. ಎಷ್ಟು ಕೊಡ್ಲಿ?
अर्धा किलो द्या.
ಹಾ, ಮತ್ತು ನಿಮ್ದು ವೋಟರ್ ಐಡಿ ಆಗೈತಿ?
झालंय.
ಆಗೈತ್ರಿ. ಯಾಕಂದ್ರ ಇತ್ತೀಚೆಗೆ ಹೊಸ್ದಾಗ್ ಮದ್ವೆ ಆದವ್ದ ವೋಟರ್ ಐಡಿ ಮಾಡಿಸ್ಕೋಬೇಕ್ರಿ, ಅದು ಭಾಳ ಅವಶ್ಯಕತೆ ಐತೆ, ಅದಕ್ಕೆ ಕೇಳಾಕತ್ತೀವಿ. ಸೌತೆಕಾಯಿ, ಬದ್ನೆಕಾಯಿ, ಮೆಣಸಿನ್ಕಾಯಿ.
Thank you.
ಬರ್ರಿ ಅಜ್ಜ.
ನನಗೆ ಅಜ್ಜ ಅಂತ ಕರಿತೀಯ, ನನಗೇನು ಮಹಾ ವಯಸ್ಸು.
ಸಾರಿ, ಏನ್ ಬೇಕು? ಏನ್ ಬೇಕು ಕೇಳ್ರಿ, ಕೊಡ್ತೀನಿ.
1 kg ಆಲೂಗಡ್ಡೆ ಕೊಡಮ್ಮ, 1 kg ಹೀರೆಕಾಯಿ, 1 kg ಹೂಕೋಸು, 1 kg beans ಕೊಡಿ.
ನುಗ್ಗೆಕಾಯಿ ಫ್ರೆಶ್ ಐತಿ, ಕೊಡ್ಲೇನ್ರಿ?
ಏನಮ್ಮ, ನನಗೆ ನುಗ್ಗೆಕಾಯಿ ಬೇಕಾ? ನನಗೆ ಬೇಡ, ಈಗ ಯಾವ ಯಂಗ್ಸ್ಟರಿಗೆ ಕೊಟ್ಟರೆ ಸಾಕು.
ಅಂತೂ ವಯಸ್ಸಾತಂತ ಒಪ್ಕೊಂಡ್ರಿಲ್ರಿ ಅಜ್ಜ?
ನೀವು ಬಿಡ್ಬೇಕಲ್ವಾ, ನೀವು ಒಪ್ಕೊಳ್ತಿದ್ರ.
ನೀವು ಹೇಳಿರೋದೆಲ್ಲ ಇದ್ರೊಳಗೈತು.
ಎಷ್ಟಮ್ಮ?
250.
250.
ಅರೆ ಅಜ್ಜ, ಚಿಲ್ಲರ್ ಇಲ್ರಿ, ಪೇಟಿಎಂ ಮಾಡಿ.
ಪೇಟಿಎಮ್ ಮಾಡಲ?
ಹಾ,
ಓಕೆ ಓಕೆ, ನಾ ಪೇಟಿಎಮ್ ಮಾಡ್ತೇನೆ ಆಯ್ತಾ?
ಒಂದ್ ನಿಮಿಷ ಹೆಂಗ್ ಮ್ಯಾಮ್, ವಯಸ್ಸಾಯ್ತು ಅಂತ ಮನೆಯೊಳಗೆ ಕೂಡಾಕ್ ಹೋಗ್ಬೇಡ್ರಿ. ಇನ್ ಸ್ವಲ್ಪ ತಿಂಗಳೊಳಗ ಎಲೆಕ್ಷನ್ ಬರೋದದ, ಎಲ್ರು ಮತಗಟ್ಟೆಗೆ ಹೋಗಿ ಓಟ್ ಹಾಕ್ಬರ್ರಿ.
ಏನಮ್ಮ, ಒಂದು ಓಟದಿಂದ ನಮ್ಮ ದೇಶ ಉದ್ಧಾರ ಆಗ್ತದೆ?
ಉದ್ಧಾರ ಹಾಕರ್. ನಿಮ್ ಒಂದು ಓಟ್ನಿಂದ ಒಳ್ಳೆ ಅಭ್ಯರ್ಥಿ ಆರಿಸ್ ಬರ್ಬೋದು, ಅವರಿಂದ ನಿಮ್ ಕ್ಷೇತ್ರ ಉದ್ಧಾರ ಆಗ್ಬಹುದು. ಶಿಂಡಿಯಿಂದ ಕರೆಂಟ್ವರೆಗೂ, ಕಚ್ಚಾ ರಸ್ತೆಯಿಂದ ಡಾಂಬರ್ ರಸ್ತೆವರೆಗೂ, ಸಾರಿಗೆ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಇಷ್ಟೆಲ್ಲ ಬದಲಾವಣೆ ಆಗಿಲ್ಲೇನ್ರಿ? ಅದಕ್ಕೆ ಹೇಳೋದು ಎಲ್ರೂ ಮತಗಟ್ಟೆಗೆ ಹೋಗಿ ಮತ ಹಾಕ್ ಬರ್ಬೇಕು ಅಂತ.
ಹೌದಲ್ಲ, ನೀ ಹೇಳೋದು ಕರೆಕ್ಟ್ ಐತವ. ಇಷ್ಟು ದಿವಸ ಈ ರಾಜಕೀಯ ವ್ಯವಸ್ಥೆ ನೋಡಿ ನಾನು ಓಟ್ ಹಾಕೋದು ಬಿಟ್ಟೇ ಬಿಟ್ಟಿನಿ. ನೀ ಹೇಳಿದ ಮ್ಯಾಗ ನನಗೆ ಈಗ ಸರಿ ಅನಿಸ್ತು, ಜ್ಞಾನೋದಯ ಆಯ್ತು. ಇನ್ನು ಮುಂದೆ ಒಟ್ಟ ತಪ್ಪಲ್ದ ಓಟ್ ಹಾಕ್ತೀನಿ. ನಾ ಅಟ್ಟ ಅಲ್ಲ, ನಮ್ಮ ಸುತ್ತಮುತ್ತಲ ನೆರೆಯವ್ರನ್ನೆಲ್ಲ ಕರ್ಕೊಂಡು ಬಂದು ಓಟ್ ಹಾಕ್ಸ್ತೇನೆ, ಆಯ್ತಲ್ವ?
Thank you young man. Pumpkin, ladies finger, drumstick, eggplant, radish, cucumber, carrot, green peas, pumpkin.
Ayyappa, good morning man.
ಏನ್ ಬೆಳಗ್ ಬೆಳಗ್ಗೆ ಸೆಂಟ್ ವಾಸನೆ ಜೋರಾಗೈತಲ್ಲ, ಏನ್ ಬೇಕು?
ಕನ್ನಡ ಕಲ್ತ್ಬಿಟ್ಟಿದ್ದೀರಾ? Oh my goodness.
Kannada ಹುಟ್ಟಬೇಕಾದ್ರೆ ಕಲ್ತು ಬಂದಿದ್ದೀನಿ, ನಿನಗೇನ್ ಬೇಕೋ ಹೇಳು.
I want really finger, ma'am.
ಎಷ್ಟು ಕಿಲೋ ಬೇಕು?
ಏನು ಮಾಡೇನು, ನಿನ್ನ ಹತ್ರನೇ 10 ಫಿಂಗರ್ ಇಟ್ಕೊಂಡ್ಬಿಟ್ಟು ಎಷ್ಟು ಕೆಜಿ ಕೊಡಿ ಅಂತ ಕೇಳ್ತಾ ಇದೆಯಲ್ಲ, 10 ಕೊಟ್ಬಿಡು.
ಕೊಡ್ತಿರೋ ಜಾಸ್ತಿ ಆಗೈತೆ ನಿನಗ. ಲೇಡಿ ಫಿಂಗರ್ ಅಂದ್ರ ಬೆಂಡೆಕಾಯಿ.
ಅಯ್ಯಪ್ಪ, ಲೇಡಿ ಫಿಂಗರ್ ಅಂದರೆ ಬೆಂಡೆಕಾಯ? ನನಗೆ ಬೇಡಮ್ಮ ಮಾತಾಯಿ, ನಾನು ಬರ್ತೀನಿ.
ಏಯ್ ಬಾಯಿ ಸ್ವಲ್ಪ.
ಯಾಕೆ ಮಾತಾಯಿ?
ಈ ಸರ್ತಿ ಎಲೆಕ್ಷನ್ ಬಂತಲ್ಲ, ಓಟ್ ಹಾಕ್ತೀಯೋ ಇಲ್ಲೋ ಅನ್ಬೇಡ ಕೋತಿದ್ ಗೋಫಾರನ್ನ ಮರ್ತ್ ಬಿಡ್ತೀಯೋ ಅದ್ನು.
ಮಾತಾಯಿ, ಆ ದಿನ ಹೆಂಗಾದ್ರೂ ಮರೆಯೋಕ್ಕಾಗತ್ತಾ? ಅವ್ರು ಕೊಡೋ ದುಡ್ಡಿಂದ ತಾನೇ ಆ ದಿನ ನಾವು ಎಣ್ಣೆ ಪಾಚ್ಕೊಳ್ಳೋದು.
ತೂ ನಿನ್ ಜನ್ಮಕ್ಕೊಂದಿಷ್ಟು ಬೆಂಕಿ ಹಾಕ. ಒಂದ್ ದಿನದ ಕುಡಿಯೋ ಚಟಕ್ಕೋಸ್ಕರ ನಿನ್ ಓಟ್ನ ನೀ ಮಾರ್ಕೊಡಕತ್ತಿ. ಅದ್ ಎಷ್ಟ್ ಇಂಪಾರ್ಟೆಂಟ್ ಅನ್ನೋದಾದ್ರೂ ನಿನ್ ಗೊತ್ತದ ಏನ? ನೀ ನಿನ್ ಓಟ್ ಮಾರ್ಕೊಂಡ್ರ ಈ ದೇಶಕ್ಕ ಮತ್ ನಿಮ್ ತಾಯಿಗ ದ್ರೋಹ ಮಾಡ್ದಂಗ ಆಗತ್ತೆ.
ಅದು ಹೆಂಗಮ್ಮ ನಾವು ದೇಶಕ್ಕೆ ಮೋಸ ಮಾಡ್ದಂಗೆ ಆಗುತ್ತೆ?
ದುಡ್ಡು ತಗೊಂಡ್ ಓಟ್ ಹಾಕಿದ್ರ ಅಯೋಗ್ಯರು ಆ ಅಯೋಗ್ಯರು ಕೊಟ್ಟಿರೋ ದುಡ್ಡನ್ನ ವಾಪಸ್ ಇಸ್ಕೊಳಕ ಭ್ರಷ್ಟರ. ನಮ್ ದೇಶದ ಆಡಳಿತ ವ್ಯವಸ್ಥೆ ಭ್ರಷ್ಟ ಆಗಾಕತ್ತಿ, ನಮ್ ದೇಶದ ಅಭಿವೃದ್ಧಿನೂ ಕುಂಠಿತವಾಗತ್ತೆ. ಅದಕ್ಕ ಇನ್ನು ಸುಧಾರಣೆ ಆಗ್ತಿರೋ ದೇಶ ಆಗ್ಯದ ನಮ್ದು. ಅದು ನಿಮ್ಮ ಅಯೋಗ್ಯರಿಲ್ಲ.
ಅಮ್ಮ ಮಾತಾಯಿ, ತುಂಬಾ ತಿಳ್ಕೊಂಡ್ಬಿಟ್ಟಿದ್ವು. ನೀನು ಹೇಳಿದ ಪ್ರಕಾರ ಆ ದಿನ ಒಂದು ಬಿಡಿಗಾಸು ತಗೊಳ್ದೆ, ಒಂದು ಹನಿನೂ ಕುಡಿದೆ, ನಾನು ನನ್ನ ಫ್ರೆಂಡ್ಸ್ ಎಲ್ಲರನ್ನೂ ಕರ್ಕೊಂಡೋಗಿ ಊಟ ಹಾಕಿಸ್ತೀನಿ, ಯೋಗ್ಯರನ್ನು ಆರಿಸ್ತಂದೆ ತರ್ತೀನಿ.
ಹೌದನ್ನ, ತುಂಬಾ thanks. ಈ ತರ ಯೋಗ್ಯರನ್ನ ಆರಿಸ್ತಂದ್ರೆ ನನ್ ದೇಶ ಖಂಡಿತವಾಗ ಮುಂದೆ. ನಿಮ್ಮ ಮತ ದೇಶಕ್ಕೆ ಹಿತ. ಇನ್ನೂ ಒಂದ್ ಹೇಳ್ಬೇಕಾಗಿತ್ತು, ಅವತ್ ಒಂದಿನ ಅಲ್ಲ ಅಣ್ಣ, ಜೀವನ್ ಪರ್ಯಂತ ಪ್ಲೀಸ್ ನೀವು ಕುಡಿತನ ಬಿಟ್ಬಿಟ್ರಿ, ಅದು ಆರೋಗ್ಯಕ್ಕೆ ಹಾನಿಕರ. Please.
That's dirt, that's dirt.
Onion, potato, tomato, ladies finger, cucumber, carrot, green chilli, green peas, cauliflower, gobis, capsicum.
ಏನಮ್ಮ ನಿನ್ನ ಹೆಸರು? ಏನು ಓದಿದ್ದೀಯಾ?
ಭಾರತಿ ಅಂತ ಸರ್, MA ಮಾಡೀನಿ.
ಏನು MA ಮಾಡಿ ತರಕಾರಿ ಮಾರ್ತಾ ಇದ್ದೀಯ? ಯಾಕೆ ಗೌರ್ಮೆಂಟ್ ಜಾಬ್ ಟ್ರೈ ಮಾಡಲಿಲ್ವಾ?
ಓದ್ದವರೆಲ್ಲ ಜಾಬ್ ಮಾಡಲೇಬೇಕು ಅಂತ ಏನಿಲ್ಲ ಸರ್, ಸ್ವ ಉದ್ಯೋಗ ಮಾಡಿ ಮುಂದೆ ಬರ್ಬೋದಲ್ಲ ಸರ್.
ಸರಿ, ಈ ರಾಜಕೀಯದಲ್ಲಿ ನಿನಗೆ ತುಂಬ ಆಸಕ್ತಿ ಇರುವ ಹಾಗಿದೆಯಲ್ಲ?
ಹಾಗೇನಿಲ್ಲ ಸರ್. ಯಾಕೆ?
ಏನಿಲ್ಲ, ತರಕಾರಿ ತಗೊಳಕ್ ಬರೋರಿಗೆಲ್ಲ ಮತದಾನದ ಬಗ್ಗೆ ಎಷ್ಟು ಚೆನ್ನಾಗಿ ಹೇಳಿಯಲ್ಲ, ಅದಕ್ಕೆ ಕೇಳಿದೆ ನಾನು.
ಹಾಗೇನಿಲ್ಲ ಸರ್, ನನಗ ಪ್ರಜಾಪ್ರಭುತ್ವದ ಮೇಲೆ ತುಂಬಾ ನಂಬಿಕೆ ಇದೆ. ಈಗ ನೋಡ್ರಿ ಸರ, ನಮ್ ನೆರೆ ದೇಶ ಆಗಿರೋ ಪಾಕಿಸ್ತಾನದನ್ನ ಉದಾಹರಣೆ ತಗೊಳ್ಳಿ. ಅಲ್ಲಿ ಪ್ರಧಾನ ಮಂತ್ರಿ ಆಡಳಿತ ನಡೆಯತ್ತಿತ್ತು ಅಥವಾ ಸೈನ್ಯಾಧಿಕಾರಿ ಆಡಳಿತ ನಡೆಯತ್ತಿತ್ತು ಅನ್ನೋದ ತಿಳಿವತ್ತಾಗೈತ್ರಿ. ನಮ್ ಭಾರತ ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶ. ಆದ್ರ ಸರ, ಈಗ ನಿಮ್ಗೂ ಗೊತ್ತದ, ಈಗ ನಮ್ ಎಲೆಕ್ಷನ್ ಒಳಗ ಬರೀ 60ರಿಂದ 65% ಮಾತ್ರ ವೋಟಿಂಗ್ ಆಗುತ್ತೆ. ಈ ಸರ್ತಿ 60ರಿಂದ 100% ವೋಟಿಂಗ್ ಆಗ್ಬೇಕು ಸರ್. ಅದು ಪ್ರತಿಯೊಂದು ಭಾರತೀಯರ ಕರ್ತವ್ಯ ಸರ್. ಆ ತರ ಮಾಡಿಸ್ಬೇಕು ಸರ್. ಅದಕ್ಕೆ ನಾನು ಬಂದಿರೋ ಜನಗಳಿಗೆಲ್ಲ ಈ ತರ ಹೇಳ್ತಿರೋದು ಅಷ್ಟೇ.
Very good, doing well, keep it up.
Sir, sir ತರಕಾರಿ ಏನು ಬೇಡವಾ?
ಖಂಡಿತ ತಗೋತೀನಮ್ಮ. ನಿನ್ನಂಥ ದೇಶ ಪ್ರೇಮಿ ಹತ್ರ ಇಲ್ಲ ಅನ್ನೋಕ್ಕಾಗುತ್ತಾ? ಎಲ್ಲನೂ 2 ಕೆಜಿ ಹಾಕ್ಬಿಡಮ್ಮ.